Basanagouda Patil Yatnal ರಾಜ್ಯ ಬಿಜೆಪಿಗೆ ಸಿಂಹ ಸ್ವಪ್ನವಾದ್ರ. ಖುದ್ದು ಅಮಿತ್ ಶಾ ಅದೊಂದು ವಿಡಿಯೋ ನೋಡಿ ಖುಷಿಯಾದ್ರ. ಕರ್ನಾಟಕ ಬಿಜೆಪಿ ಮಟ್ಟಿಗೆ ಭವಿಷ್ಯಕ್ಕೊಂದು ಬ್ರಹ್ಮಾಸ್ತ್ರದ ಅಗತ್ಯ ಆಯಿತು. ಅದು ಒಬ್ಬ ಯತ್ನಾಳ್ ಅವರಿಂದ ಸಾಧ್ಯ ಎಂಬ ನಿರ್ಧಾರಕ್ಕೆ ದೆಹಲಿ ಬಿಜೆಪಿ ಬರುವುದಕ್ಕೆ ಸಾಕ್ಷಿಯಾಗಿದ್ದು ಮದ್ದೂರಿನಲ್ಲಿ ಕಂಡ ಯತ್ನಾಳ್ ಫ್ಯಾನ್ ಬೇಸ್. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಬಂದಿದ್ರು, ರಾಜ್ಯಾಧ್ಯಕ್ಷ ವಿಜೇಂದ್ರ ಬಂದಿದ್ರು, ಇಡೀ ರಾಜ್ಯ ಬಿಜೆಪಿ ನಾಯಕರೇ ಬಂದಿದ್ರು. ಸಿಂಗಲ್ ಆಗಿ ಎಂಟ್ರಿ ಕೊಟ್ಟಿದ್ದ ಯತ್ನಾಳ್ ಅವರನ್ನ ನೋಡೋಕೆ, ಅವರ ಭಾಷಣ ಕೇಳೋಕೆ ಹಿಂದೂಪರ ಸಂಘಟನೆಗಳ 10,000ಕ್ಕೂ ಮಿಗಿಲಾದ ಜನಸ್ತೋಮ ಮದ್ದೂರಿನಲ್ಲಿ ಸೇರಿತು. ಇದೇ ಫ್ಯಾನ್ ಬೇಸ್ ಇದೀಗ ರಾಜ್ಯ ಬಿಜೆಪಿಯ ಬಹುಪಾಲು ಜನರ ಕಣ್ತರಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ದೆಹಲಿಗೆ ಯತ್ನಾಳ್ ಅಲಿಯ ವರದಿ ಕಳಿಸುವಂತೆ ಹೈಕಮಾಂಡ್ ಸಂದೇಶವನ್ನ ರವಾನಿಸಿದ ಕೂಡಲೇ Basanagouda Patil ಯತ್ನಾಳರನ್ನ ಬಯಸೋ ಬಿಜೆಪಿಯೊಳಗಿನ ದೊಡ್ಡ ಪಡೆ ಅಮಿತ್ ಶಾ ಅವರಿಗೆ ಮಹತ್ವದ ಮಾಹಿತಿಯನ್ನ ಕಳಿಸಿಕೊಟ್ಟಿದೆಯಂತೆ. ಒಬ್ಬೇ ಒಬ್ಬ ಯತ್ನಾಳ್ ಬಿಜೆಪಿಯ ಸಾರಥಿಯಾದ್ರೆ ರಾಜ್ಯದಲ್ಲಿ ದಾಖಲೆ ಅನ್ನೋ ರೀತಿಯಲ್ಲಿ ಫಸ್ಟ್ ಟೈಮ್ ಏಕಾಂಗಿಯಾಗಿ ಬಹುಮತವನ್ನ ಬಿಜೆಪಿ ಪಡೆಯುತ್ತೆ ಅನ್ನೋ ಸಿಂಗಲ್ ಲೈನ್ ಸಂದೇಶವನ್ನ ರಾಜ್ಯದ ಹಿರಿಯ ಹಾಗೂ ಕೇಂದ್ರ ಸಚಿವರೊಬ್ರು ನೀಡಿದ್ದಾರೆ ಎನ್ನಲಾಗ್ತಾ ಇದೆ. 2028ಕ್ಕೆ ಇದೇ ಯತ್ನಾಳ್ ಅಲೆಯನ್ನ ಬಿಜೆಪಿಯ ಫೋರ್ಸ್ ಆಗಿ ಬಳಸಿಕೊಂಡ್ರೆ ಕಮಲ ಏಕಾಂಗಿ 115 ಸ್ಥಾನ ಗಳಿಸಲಿದೆ ಅನ್ನೋದು ರಾಜ್ಯದ ಕೇಂದ್ರದ ಸಚಿವರೊಬ್ಬರ ಭವಿಷ್ಯ ಎನ್ನಲಾಗ್ತಾ ಇದೆ. ಒಂದು ವೇಳೆ ಈಗಿನ ಬಿಜೆಪಿ ಘಟಕವೇ ಮುಂದುವರೆದ್ರೆ 80 ಗಡಿ ದಾಟಬಹುದಷ್ಟೇ ಅನ್ನೋದು ಆ ಕೇಂದ್ರದ ಮಂತ್ರಿಯ ಲೆಕ್ಕಾಚಾರ. ಹಾಗಿದ್ರೆ ಯತ್ನಾಳ್ ಮತ್ತೆ ಬಿಜೆಪಿಗೆ ಕಾಲಿಟ್ಟು ಸಾರಥ್ಯ ವಹಿಸಿಕೊಂಡ್ರೆ 115 ಸ್ಥಾನ ಗೆಲ್ಲುತ್ತಾ ಕಮಲ ಪಕ್ಷ? ಕಾಮೆಂಟ್ ಮಾಡಿ ತಿಳಿಸಿ.